ನಮಸ್ತೆ ಎಲ್ಲರಿಗೂ, welcome back to my YouTube channel. ಇವತ್ತಿನ ಆಸೆದಾರ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಶಾಂತಿ ಮನೋಜಂಗೆ ಹೇಳ್ತಾಳೆ, ರಾತ್ರಿ ಎಲ್ಲ ನೀನು ಮನೆಗೆ ಬರಬೇಡ, ಶೋರೂಮಲ್ಲೇ ಇರು ಅಂತ ಹೇಳಿರ್ತಾರೆ. ಅದಕ್ಕೆ ಮನೋಜ ಶೋರೂಮಲ್ಲೇ ಇದ್ದು ಬೆಳಿಗ್ಗೆ ಎದ್ದು ಬರ್ತಾನೆ ಮನೆಗೆ. ಮನೋಜ ರೂಮ್ ಹತ್ರ ಹೋಗಿ ಬಾಗಿಲು ತಟ್ತಾನೆ. ರೋಹಿಣಿ ಎಷ್ಟು ತಟ್ಟಿದ್ರು ಬಾಗಿಲನ್ನೇ ತೆಗಿತಿರಲ್ಲ. ಅಷ್ಟರಲ್ಲಿ ಅಲ್ಲಿ ಶಾಂತಿ ಬರ್ತಾಳೆ. ಏನು ಅದು ಗೋಡೆಗೆ ಅಲ್ಲಿ ಮೆತ್ಕೊಂಡಂಗೆ ಬಾಗಿಲಿಗೆ ನೀ ಮೆತ್ಕೊಂಡಿದ್ಯಲ್ಲೋ, ಏನೋ ಅದು ಅಂತ ಶಾಂತಿ ಕೇಳ್ತಾಳೆ. ಮನೋಜ ಹೇಳ್ತಾನೆ, ಅಮ್ಮ ನೋಡಮ್ಮ ರೋಹಿಣಿ ಎಷ್ಟು ಬಾಗಿಲು ತಟ್ತಾರೋ ತೆಗಿತಾ ಇಲ್ಲ ಅಂತ ಮನೋಜ ಹೇಳ್ತಾನೆ. ಶಾಂತಿ ಜೋರಾಗಿ ಕೂಗೋ ಬರ್ತಾಳೆ ಅಂದಾಗ ಎಷ್ಟು ಕೂಗಿದ್ರು ಬರ್ತಾ ಇಲ್ಲ ಅಂತ ಮನೋಜ ಹೇಳ್ತಾನೆ. ಆಗ ಶಾಂತಿನೇ ಜೋರಾಗಿ ಬಾಗಿಲು ತಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಗುಂಗ್ರಿ ಬಾಗಿಲು ತೆಗಿ ಅಂತ ಇದ್ರೂ ರೋಹಿಣಿ ಬಾಗಿಲು ತೆಗೆಯಲ್ಲ. ಈ ಕಡೆ ಮನೋಜ ಅಮ್ಮ ಯಾಕೋ ಭಯ ಆಗ್ತಿದೆ ಅಂತ ಹೇಳ್ತಾನೆ. ಶಾಂತಿ ಏನಕ್ಕೋ ಭಯ, ಭಯ ಎಲ್ಲ ಪಡ್ಕೋಬೇಡ, ಸುಮ್ಮನೆ ಇರೋ, ಏ ಗುಂಗ್ರಿ ಬಾಗಿಲು ತೆಗಿಯೇ ಅಂತ ಶಾಂತಿ ಹೇಳ್ತಾಳೆ. ಮೀನಾ ಬಂದು ಏನಾಯ್ತಂತ ಕೇಳ್ತಾಳೆ. ಅದಕ್ಕೆ ಏ ನಿನ್ನ ಯಾವಳ್ಳೆ ಕರೆದಿದ್ದು ಅಂತ ಶಾಂತಿ ಮೀನಾಗೆ ಬೈತಾಳೆ. ಹೇಳ್ತಾಳೆ, ಅಲ್ಲತ್ತೆ ಜೋರಾಗಿ ಕಿರ್ಚ್ಕೋತಾ ಇದ್ರಲ್ಲ, ಅದು ಸೌಂಡ್ ಕೇಳಿಸ್ತು ಅದಕ್ಕೆ ಬಂದೆ ಅಂತ ಮೀನಾ ಹೇಳ್ತಾಳೆ. ಶಾಂತಿ ಅದೆಲ್ಲ ನಾನು ನೋಡ್ಕೊತೀನಿ, ಕಾಫಿ ಮಾಡೋಕ್ಕೆ ಹೇಳಿದ್ನಲ್ಲ ಮಾಡ್ದೆ ನೀನು ಅಂತ ಶಾಂತಿ ಕೇಳ್ತಾಳೆ. ಅಂತೆ ಕಾಫಿ ಮಾಡೋಕ್ಕೆ ಹೇಳಿದ್ಮೇಲೆ ಮಾಡ್ದೇನೆ ಅಂದಾಗ ಮಾಡ್ತೀನಿ ಅಂತ ಅಂದಾಗ ಕಾಫಿ ಮಾಡೋದಕ್ಕೆ ಎಷ್ಟೊತ್ತೆ ಅಂತ ಶಾಂತಿ ಬೈತಿರ್ತಾಳೆ. ಅಲ್ಲಿಗೆ ಸೂರ್ಯ ಬರ್ತಾನೆ. ಇವರಿಬ್ಬರು ಬಾಗಿಲು ತಟ್ತಾ ಇರ್ತಾರೆ. ಸೂರ್ಯ ನೋಡ್ಬಿಟ್ಟು ಏನು ನಡೀತದೆ ಇಲ್ಲಿ ಅಂತ ಮೀನಾಗೆ ಸೂರ್ಯ ಕೇಳ್ತಾನೆ. ಮೀನಾ ಹೇಳ್ತಾಳೆ, ರೀ ಎಷ್ಟು ತಟ್ಟಿದ್ರು ಡೋರ್ ಓಪನ್ ಮಾಡ್ತಾ ಇಲ್ಲ ರೋಹಿಣಿಯವರು ಅಂತ ಮೀನಾ ಹೇಳ್ತಾಳೆ. ಮನೋಜ ಎಷ್ಟು ಬಾಗಿಲು ತಟ್ಟಿದ್ರು ಬಾಗಿಲು ತೆಗಿತಿಲ್ವಂತ ಮನೋಜ ಗಾಬರಿ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಇರೋ ನಿಮಿಷ ಅಂತ ಶಾಂತಿ ಹೇಳ್ಬಿಟ್ಟು, ಏ ರೋಹಿಣಿ ಬಾಗಿಲು ತೆಗಿತಾ ಇಲ್ವಂತ ಜೋರಾಗಿ ಬಾಗಿಲು ತಟ್ತಿರ್ತಾಳೆ. ಆಗ ಸೂರ್ಯ ಮೀನಾ ಏನು ಬಾಗಿಲು ತೆಗಿತಿಲ್ಲ ಅಂದ್ಕೊಳ್ಳೋ ಅಷ್ಟರಲ್ಲಿ ರೋಹಿಣಿ ಬಂದು ಬಾಗಿಲು ತೆಗಿತಾಳೆ. ಶಾಂತಿ ಬೈತಾಳೆ, ಎಷ್ಟೊತ್ತೆ ಬಾಗಿಲು ತೆಗಿಯೋದು ತಟ್ಟೋದು, ಬಾಗಿಲು ತೆಗಿಯೋಕ್ಕಾಗಲ್ವ ಅಂತ ಬೈತಾಳೆ ಶಾಂತಿ ರೋಹಿಣಿಗೆ. ರೋಹಿಣಿ ಅದೊತ್ತೆ ಮಲಗ್ಬಿಟ್ಟಿದೆ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಶಾಂತಿ, ಹಾಂ ಮಲ್ಕೊಂತೆ ಕಣೆ, ನಮ್ಮ ನಿದ್ದೆ ಎಲ್ಲ ಹಾಳು ಮಾಡ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡ್ತೀಯ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ ನನಗೆ ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆ ಬಂದಿಲ್ಲ, ಅದಕ್ಕೆ ಎದ್ದೊಳೋದು ಲೇಟ್ ಆಯಿತು ಅಂತ ರೋಹಿಣಿ ಹೇಳ್ತಾಳೆ. ಶಾಂತಿ, ಇವನು ಬಂದು ಎಷ್ಟೊತ್ತಂತ ಗೊತ್ತೇನೆ ನಿನಗೆ, ಇದೆಲ್ಲ ಬೇಕು ಅಂತ ತಾನೇ ನೀನು ಮಾಡ್ತಾ ಇರೋದು ಅಂತ ಶಾಂತಿ ರೋಹಿಣಿಗೆ ಬೈತಾಳೆ. ರೋಹಿಣಿ, ಅಯ್ಯೋ ಅದೆಲ್ಲ ನನಗೆ ಆ ಥರ ಎಲ್ಲ ಏನಿಲ್ಲ ಅತ್ತೆ, ನನಗೆ ಗೊತ್ತಾಗಿಲ್ಲ ಇವರು ಬಂದಿದ್ದು ಅಂತ ರೋಹಿಣಿ ಹೇಳ್ತಾಳೆ. ಶಾಂತಿ ಮನೋಜಂಗೆ, ಏ ಬೇಗ ಹೋಗಿ ಸ್ನಾನ ಮಾಡಿಕೊಂಡು ಶೋರೂಮ್ಗೆ ಹೊರಡು, ಒಳಗಡೆ ಇಟ್ಕೊಂಡು ಹರಟೆ ಹೊಡೆಯೋದು ಏನಾದರೂ ಗೊತ್ತಾಯಿತು ಅಂದರೆ ನೀನು ಹುಟ್ಟಲಿಲ್ಲ ಅನ್ನಿಸ್ಬಿಡ್ತೀನಿ ಅಂತ ಶಾಂತಿ ಬೈತಾಳೆ ಮನೋಜಂಗೆ. ಮನೋಜ ಸರಿ ಆಯಿತು ಅಂತ ಹೇಳ್ತಾನೆ. ಈ ಕಡೆ ಮನೋಜ ರೋಹಿಣಿ ಅಂತ ಕರೆದಾಗ, ಏ ಸ್ನಾನ ಮಾಡಿಕೊಂಡು ಶೋರೂಮ್ಗೆ ಹೊರಡು ಅಂದರೆ ಹತ್ರ ಮಾತಾಡ್ಕೊಂಡು ನಿಂತ್ಕೊ ಅಂತ ಹೇಳಿಲ್ಲ ಅಂತ ಶಾಂತಿ ಬೈತಾಳೆ ಮನೋಜಂಗೆ. ಆಗ ಮನೋಜ ಸ್ನಾನ ಮಾಡೋಕ್ಕೆ ಹೋಗ್ತಾನೆ. ಈ ಕಡೆ ಶಾಂತಿ ಕುತ್ಕೊಂಡಿರ್ತಾಳೆ. ಅಲ್ಲ ಏನು ಇವನು ರೋಹಿಣಿ ರೋಹಿಣಿ ಅಂತ ಬೆನ್ನು ಜಂಗ್ ಕರೀತಾನೆ, ಏ ಬಾಯಿ ಮುಚ್ಕೊಂಡು ಬೇಗ ಸ್ನಾನ ಮಾಡ್ಕೊಂಡು ಬಾರೋ ಅಂತ ಶಾಂತಿ ಮನೋಜಂಗೆ ಬೈತಾ ಇರ್ತಾಳೆ. ರೋಹಿಣಿಗೆ ಮೂತಿ ತಿವಿಸ್ಕೊಂಡು ಹೇಳ್ತಿರ್ತಾಳೆ. ಆಗ ಶಾಂತಿ, ಏನೋ ಮನೋಜ ಸ್ನಾನ ಮಾಡ್ತಿದ್ಯೋ ಇಲ್ವೋ, ಬಕೆಟಲ್ಲಿ ನೀರು ಉಯ್ಕೊಳ್ಳೋ ಸೌಂಡೇ ಬರ್ತಾ ಇಲ್ವಲ್ಲೋ ಅಂತ ಕೇಳ್ತಾಳೆ ಶಾಂತಿ. ಆಗ ಮನೋಜ, ಇಲ್ಲಮ್ಮ ಸ್ನಾನ ಮಾಡ್ತಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಶಾಂತಿ, ಏ ಬೇಗ ಸ್ನಾನ ಮಾಡ್ಕೊಂಡು ಬಾರೋ, ಆಯುಧ ಪೂಜೆಗೆ ಕೋಳಿ ಸ್ನಾನ ಮಾಡಿಸ್ದಂಗೆ ಮಾಡ್ಕೊಂಡು ನಿಂತ್ಕೊಬೇಡ, ಬೇಗ ಬೇಗ ಮಾಡ್ಕೊಂಬ ಅಂತ ಶಾಂತಿ ಬೈತಾಳೆ. ಆಯ್ತಮ್ಮ ಅಂತ ಮನೋಜ ಹೇಳ್ತಾನೆ. ರೋಹಿಣಿ ನೀನು ಮತ್ತೆ ರೂಮ್ಗೆ ಹೋಗ್ಬೇಡ, ಆಚೆನೇ ಇರು ಅಂತ ಹೇಳ್ಬಿಟ್ಟು ಹೊರ್ಟೋಗ್ತಾಳೆ. ಈ ಕಡೆ ಸೂರ್ಯ ಮೀನಾ ಅಡುಗೆ ಮೇಲೆ ಮಾತಾಡ್ಕೊತಾ ಇರ್ತಾರೆ. ಮೀನಾ ಹೇಳ್ತಾಳೆ, ಏನ್ರಿ ಈ ಅತ್ತೆ ಗಂಡ ಹೆಂಡ್ತಿನ ಮಾತಾಡೋಕ್ಕೆ ಬಿಡ್ತಾ ಇಲ್ಲ ಅಂತ ಸೂರ್ಯನ್ಗೆ ಹೇಳ್ತಾಳೆ.
ಸೂರ್ಯ ಹೇಳ್ತಾನೆ, ಹೌದೌದು, ಗಂಡ ಹೆಂಡತಿ ಮಧ್ಯೆ ಬ್ರಿಡ್ಜ್ ಆಗಿರಬೇಕಾಗಿರೋರು ಕೇಂಬ್ರಿಡ್ಜ್ ಯೂನಿವರ್ಸಿಟಿಗಿಂತ ಸ್ಟ್ರಿಕ್ಟ್ ಆಗಿಬಿಟ್ಟಿದ್ದಾರೆ ಸಕ್ಕರೆ ಅಂತ ಸೂರ್ಯ ಹೇಳ್ತಾನೆ. ನೀನು ನಿನ್ನೆಯಿಂದಲೂ ಹೀಗೆ ಹಾಕ್ತಾ ಇರೋದು ಅಂತ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ನಾವು ಮಾಡಿದ ಕರ್ಮ ಎಲ್ಲ ಎಲ್ಲ ದೋಸೆ ತಿರ್ಗಾ ಹಾಕ್ದಂಗೆ ಎಲ್ಲನೂ ಇಲ್ಲೇ ಅನುಭವಿಸ್ಬೇಕು ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಹೌದೌದು ಸರಿ ನೀವು ಹೋಗಿರಿ ತಿಂಡಿ ತೊಗೊಂಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಸರಿ ಅಪ್ಪ ತಿಂಡಿ ತಿಂದ ಅಂತ ಕೇಳಿದಾಗ, ಹಾಂ ಅವ್ರು ತಿಂಡಿ ತಿಂದು ಕೆಲ್ಸಕ್ಕೆ ಹೋಗೋಕೆ ರೆಡಿ ಆಗ್ತಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಹೌದಾ ನಂಗೆ ಮರ್ತೋಗಿತ್ತು ಅಂತ ಸೂರ್ಯ ಹೇಳಿದಾಗ, ಹಾಗೆ ಬಾಕ್ಸ್ಗೆ ಮಧ್ಯಾಹ್ನ ಊಟಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ಸೂರ್ಯ ಖುಷಿಯಿಂದ, ಅಲ್ಲ ನಮ್ಮ ಅಪ್ಪಂಗೆ ಕೆಲ್ಸಕ್ಕೆ ಹೋಗ್ತಾರೆ ತಿಂಡಿ ಮಾಡ್ಕೊಂಡು ಅಂತ ಹೇಳೋ ಅವಶ್ಯಕತೆಯೇ ಇಲ್ಲ, ಎಲ್ಲ ನೀನೇ ಮಾಡ್ಕೊಟ್ಬಿಡ್ತೀಯ ಅಂತ ಸೂರ್ಯ ಖುಷಿಯಿಂದ ಹೇಳ್ತಾ ಇರ್ತಾನೆ. ಹೇಳ್ತಾಳೆ, ಅವರು ನಿಮಗೆ ಮಾತ್ರ ಅಪ್ಪ ಆಗಿದ್ರೆ ಬಂದು ಕೇಳ್ಕೋಬೇಕಾಗಿತ್ತು, ನನಗೂ ಅಪ್ಪನೇ ಅವರು ಅಂತ ಮೀನಾ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ನಿನ್ನಂಥ ಸೊಸೆ ಬಗ್ಗೆ ಸಕ್ಕರೆ ಗೊತ್ತಾಗ್ತಾಯಿಲ್ಲ, ಯಾವಾಗೂ ರೋಹಿಣಿ ರೋಹಿಣಿ ಅಂತ ಮೂರೊತ್ತು ಅವಳಿಂದನೇ ತಿರುಗಾಡ್ತಾ ಇರ್ತಾರೆ, ಆಗಿರ್ಬೋದು ಅದು ಕಾಗೆ ಬಂಗಾರ ಅಂತ ಅಂತ ಸೂರ್ಯ ಹೇಳ್ತಾನೆ. ರೀ ನೀವು ಕಾಗೆ ಅಂದಾಗ ನೆನಪಾಯಿತು ಅಂತ ಮೀನಾ ಹೇಳಿದಾಗ ಸೂರ್ಯ ಏನೇ ಅದು ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ನಿನ್ನೆ ಅಮ್ಮಗೆ ಮಾತಾಡ್ಸೋಕ್ಕೂ ಅಂತ ಹೋದಾಗ ಮಂಜು ನೋಡಿದೆ ಅಂತ ಮೀನಾ ಹೇಳ್ತಾಳೆ. ಸೂರ್ಯ ಅದರಲ್ಲೇನು ವಿಶೇಷ ಅಂತ ಸೂರ್ಯ ಕೇಳ್ತಾನೆ. ಸರಿ ಅವನು ಹೇಳಿದ್ದು ವಿಷಯನೇ ವಿಶೇಷ ಅಂತ ಮೀನಾ ಹೇಳ್ತಾಳೆ. ಏನದು ಅಂತ ಕೇಳಿದಾಗ, ರೀ ರೋಹಿಣಿಯವರು ಕಾಗೆ ಸುಬ್ಬನ ಹತ್ರ ಬಡ್ಡಿಗೆ ಒಂದಷ್ಟು ಸಾಲ ತೊಗೊಂಡಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಸೂರ್ಯ ತುಂಬ ಶಾಕಾಗಿ, ಏನು ಪಾರ್ಲರಮ್ಮನ ಅಂತ ಕೇಳ್ತಾನೆ. ನೀನು ಹೌದು ರೀ, ನಾನು ಮಂಜ ಹತ್ರ ಕೇಳಿದೆ, ನೀನು ಬೇರೆ ಯಾರಾದ್ರೂ ನೋಡ್ಕೊಂಡು ತಪ್ಪು ತಿಳ್ಕೊಂಡಿದ್ಯೇನೋ ಅಂತ ಅಂತ ಮೀನಾ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಲ್ವೇ ಅವನಿದ್ದಿದ್ದೇ ಕಾಗೆ ಹತ್ರ, ಅವನು ಯಾಕೆ ಸುಳ್ಳು ಹೇಳ್ತಾನೆ ಅಂತ ಸೂರ್ಯ ಹೇಳ್ತಾನೆ. ಅವನು ರೋಹಿಣಿನ ನೋಡಿದ್ದಾನೆ, ರೋಹಿಣಿ ಅವರು ಕಾಗೆ ಸುಬ್ಬ ಹತ್ರ ದುಡ್ಡು ಕೇಳೋದಕ್ಕೆ ಆವಾಗವಾಗ ಬರ್ತಿದ್ರಂತೆ ಅಂತ ಮೀನಾ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಲ್ಲ ನನಗೂ ಕಾಗೆ ಸುಬ್ಬಗೂ ಆಗಲ್ಲ ಅಂತ ಈ ಗುಂಗ್ರಮ್ಮಂಗೆ ಗೊತ್ತಿತ್ತಲ್ವಾ ಅಂತ ಹೇಳ್ತಾನೆ. ಮೀನಾ ಅವ್ರಿಗೆ ಚೆನ್ನಾಗೇ ಗೊತ್ತಿದೆ ಅಂತ ಮೀನಾ ಹೇಳ್ತಾಳೆ. ಮತ್ತ್ಯಾಕೆ ಅವ್ರ ಹತ್ರ ಹೋಗಿ ದುಡ್ಡು ತೊಗೊಂಡಿದ್ದು ಹೋಗಲಿ, ಸಾಲ ಯಾಕೆ ಮಾಡಿದ್ರು ಇವರು ಅಂತ ಸೂರ್ಯ ಯೋಚನೆ ಮಾಡ್ತಾ ಇರ್ತಾನೆ. ಆ ಪಾರ್ಲರಿಂದ ದುಡ್ಡು ಚೆನ್ನಾಗೇ ಬರ್ತಿದೆಯಲ್ಲ ಅಂತ ಅವಶ್ಯಕತೆ ಏನಿದೆ, ಮತ್ತು ಆ ಪೆಂಗ್ ಬಡ್ಡೆ ಇದ್ದ ಬೇರೆ ಚೆನ್ನಾಗೇ ದುಡಿತಾವನೆ, ಇನ್ನೇನಿಗೆ ಬೇಕಿತ್ತು ದುಡ್ಡು ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಮೀನಾ ನನಗೂ ಅದೇ ಅರ್ಥ ಆಗ್ತಾಯಿಲ್ಲ, ಅವರು ಸಾಲಕ್ಕೆ ದುಡ್ಡು ತೊಗೊಂಡಿರೋದು ನಿಮ್ಮ ಅಣ್ಣಂಗೆ ವಿಷಯ ಗೊತ್ತಿರುತ್ತಂತ ಮೀನಾ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಏ ಅವನ ಕೈಗೆ ದುಡ್ಡು ಬಂದರೆ ಸಾಕು, ಎಲ್ಲಿಂದ ಬಂತು ಯಾರು ಕೊಟ್ಟರು ಅಂತ ಏನು ಯೋಚನೆ ಮಾಡಲ್ಲ ಮೀನಾ ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಇದು ದುಡ್ಡಿನ ವಿಷಯ ಅಷ್ಟೇ ಅನಿಸ್ತಲ್ಲ, ಬೇರೆ ಏನೋ ವ್ಯವಹಾರ ಇದೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಇದ್ರ ಬಗ್ಗೆನೇ ಸೂರ್ಯ ಮೀನಾ ಇಬ್ಬರು ಯೋಚನೆ ಮಾಡ್ತಾ ನಿಂತ್ಕೊಂಡಿರ್ತಾರೆ ಅಡುಗೆ ಮನೆಯಲ್ಲಿ. ಅಷ್ಟರಲ್ಲಿ ಈ ಕಡೆ ಶಾಂತಿ ಸೋಫಾ ಮೇಲೆ ಕೂತ್ಕೊಂಡು ಗೊರಕೆ ಹೊಡಿತಾ ಇರ್ತಾಳೆ. ರೋಹಿಣಿ ಅದನ್ನು ನೋಡಿಕೊಂಡು ಏನು ಇವರು ಮಲ್ಕೊಂಡಿದ್ದಾರಲ್ಲ ಅಂತ ಯೋಚನೆ ಮಾಡಿಕೊಂಡು ರಂಗನಾಥ್ ಹತ್ರ ಮಾತಾಡೋದಕ್ಕೆ ರೋಹಿಣಿ ಬರ್ತಾಳೆ. ರೋಹಿಣಿ ಬಂದು ಮಾವ ಅಂತ ಕರೆದಾಗ ರೋಹಿಣಿನ ರಂಗನಾಥ್ ಅವ್ರು ನೋಡ್ಬಿಟ್ಟು ಏನಮ್ಮ ಏನು ಹೇಳು ಅಂತ ಕೇಳ್ತಾರೆ. ಆಗ ರೋಹಿಣಿ, ಮಾವ ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು ಅಂತ ರೋಹಿಣಿ ಹೇಳ್ತಾಳೆ. ಏನು ಹೇಳಮ್ಮ ಅಂತ ಹೇಳಿದಾಗ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಮಾವ, ನಾನು ಮಾಡಿದ ತಪ್ಪೇ, ಆದರೆ ನಾನು ಮಾಡಿದ್ದೆಲ್ಲ ಮನೋಜೋಸ್ಕರನೇ ಮಾಡಿದ್ದು ಅಂತ ರೋಹಿಣಿ ಹೇಳ್ತಾಳೆ. ಇದೆಲ್ಲ ಅವ್ರಿಗೋಸ್ಕರನೇ ಮಾಡಿದ್ದು, ಅವ್ರು ಒಳ್ಳೇದಕ್ಕೋಸ್ಕರನೇ ಮಾಡಿದ್ದು ಅಂತ ಕೈ ಮುಕ್ಕೊಂಡು ಕ್ಷಮೆ ಕೇಳ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು, ಅಲ್ಲಮ್ಮ ನೀನು ಮಾಡಿದ್ದು ಮನೋಜ್ಗೋಸ್ಕರನೇ ಆಗಿದ್ರು ಮನೆಗೆ ಬೆಂಕಿ ಬಿದ್ದು ನನ್ನ ಮನೆಗೆ ಬೆಳಕು ಸಿಗುತ್ತೆ ಅಂದ್ಕೊಳ್ಳೋ ಅದು ತಪ್ಪಮ್ಮ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅಮ್ಮ ಅವತ್ತು ಬಂದು ಮಾವ ಈ ಥರ ಛಾಯಾ ಸಿಕ್ಕಿದ್ಲು, ನಾವು ಈ ಥರ ದುಡ್ಡೆಲ್ಲ ವಸೂಲಿ ಮಾಡಿದ್ದೀವಿ, ನನ್ನ ಗಂಡಂಗೆ ಒಂದು ಜೀವನಕ್ಕೊಂದು ದಾರಿ ಮಾಡಿಕೊಡಿ ಅಂತ ಕೇಳಿದಿದ್ರೆ ಬೇಡ ಅಂತ ಹೇಳ್ತಿದ್ದು ತಾಯಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಮಾವ ಅದೇನು ಗೊತ್ತಾ ಮಾವ, ಅವತ್ತೇನಾದ್ರು ದುಡ್ಡು ಅಂತಂದು ಮನೆ ಕೊಟ್ಟಿದ್ರೆ ಸೂರ್ಯ ಅವರು ಅದನ್ನು 3 ಭಾಗ ಮಾಡ್ತಾಯಿದ್ರು. ಆಗ ಮನೋಜ್ ಅವ್ರಿಗೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ. ಹಾಗಂತ ನಾವು ಆ ದುಡ್ಡನ್ನು ನಾವೇ ಇಟ್ಕೋಬೇಕಂತ ಅಂದ್ಕೊಂಡಿರಲಿಲ್ಲ. ಬಿಸ್ನೆಸ್ಸಲ್ಲಿ ಲಾಭ ಆಗದಾಗ ಅದನ್ನು ವಾಪಸ್ ಕೊಡೋಣ ಅಂತ ಅಂದ್ಕೊಂಡಿದ್ವಿ ಅಂತ ರೋಹಿಣಿ ಹೇಳ್ತಾಳೆ. ನಮ್ಮ ನಾನು ಹೇಳಿದ್ದು, ನನ್ನ ಮನೆ ಬೆಳಕಾದರೆ ಸಾಕು, ಆ ಬೆಳಕಲ್ಲಿ ನಾವು ಜೀವನ ಮಾಡೋಣ ಅಂತ ಆಲೋಚನೆ ಮಾಡಿದ್ರಲ್ಲ ಅದೇ ತಪ್ಪು ಅಂತ ರಂಗನಾಥ್ ಅವರು ಹೇಳ್ತಾರೆ. ನಾನು ತುಂಬ ದಿನದಿಂದ ಹೇಳ್ತಾನೆ ಇದ್ದೆ, ತಾಯಿ ನೀನು ಎರಡನೇ ಶಾಂತಿ ಥರ ಆಡ್ತಾ ಇದೆಯಾ, ಬೇಡಮ್ಮ ಅಂತ ಹೇಳ್ತಾನೆ ಇದ್ದೆ. ನೀವೇ ಇದನ್ನೆಲ್ಲ ನಿರ್ಧಾರ ಮಾಡಿಬಿಟ್ರೆ ದೊಡ್ಡವರು ಅಂತ ನಾವು ಯಾಕಮ್ಮ ಇರೋದು ಅಂತ ರಂಗನಾಥ್ ಅವರು ಹೇಳ್ತಾರೆ. ರಂಗನಾಥ್ ಅವರು ನನಗೆ ಅರ್ಥ ಆಗ್ತಿದೆ ಮಾವ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಅವರು ಇಲ್ಲಮ್ಮ, ನೀನು ಏನೇ ಹೇಳಿದ್ರು ಮಾಡಿದ್ದು ತಪ್ಪೇ ತಾಯಿ, ಮನೆಗೆ ಹಿರಿಯಣ್ಣ ತಂದೆ ಸಮಾನ ಆದರೆ ಅತ್ತಿಗೆ ಆದವರು ತಾಯಿ ಸಮಾನ ಅಮ್ಮ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಲ್ರೆಡಿ ಈ ಮನೇಲಿ ತಾಯಿ ಸಮಾನ ಆದವರಿಂದ ಭೇದ ಭಾವ ಸ್ಟಾರ್ಟ್ ಆಗಿಬಿಟ್ಟಿದೆ, ಇಲ್ಲ ಅತ್ತಿಗೆ ಆಗಿ ನೀನು ಅದೇ ಕೆಲಸ ಮಾಡಿಬಿಟ್ರೆ ಹೇಗಮ್ಮ ಅಂತ ರಂಗನಾಥ್ ಅವರು ಕೇಳ್ತಾರೆ. ಆಗ ರೋಹಿಣಿ ಸಾರಿ ಮಾವ, ದಯವಿಟ್ಟು ನನಗೆ ಕ್ಷಮಿಸಿ, ಅತ್ತೆಗೆ ನನಗೆ ಬೈಬೇಡಿ ಅಂತ ಹೇಳಿ ಮಾವ, ಅತ್ತೆ ಬೈತಾರೆ ನಂಗೆ ತುಂಬಾ ಭಯ ಆಗುತ್ತೆ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲಮ್ಮ, ಮಾಳಿಗೆಗೆ ಬೀಳು ಬೀಳೋ ಹಾಗೆ ನೀನೇ ಮಾಡಿದ್ದು, ಆವಾಗೇನೋ ಬೇಸಿಗೆಕಾಲ ನಡೆದೋಯ್ತು, ಇವಾಗ ಮಳೆಗಾಲ ಶುರುವಾಗಿದೆ, ನೀನೇ ಕೊರೆದ ರಂಧ್ರದಲ್ಲಿ ನೀರು ಬೀಳದೆ ಇರೋ ಹಾಗೆ ಮಾಡು ಅಂದರೆ ಹೇಗಮ್ಮ, ನಾನು ಏನಮ್ಮ ಮಾಡಲಿ ಅಂತ ರಂಗನಾಥ್ ಅವರು ಕೇಳ್ತಾರೆ. ಆಗಲಿ ಇರಮ್ಮ, ಈ ವಿಷಯ ಎಲ್ಲ ಸ್ವಲ್ಪ ತಣ್ಣಗಾಗಲಿ ನಾನು ಮಾತಾಡ್ತೀನಿ ಇರು ಅಂತ ರಂಗನಾಥ್ ಅವರು ಹೇಳ್ತಾರೆ. ನಾನು ಕೆಲ್ಸಕ್ಕೆ ಹೋಗಬೇಕು, ಟೈಮ್ ಆಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಅಲ್ಲಿಂದ ಹೊರಡ್ತಾರೆ. ರೋಹಿಣಿ ಅಳ್ತಾ ನಿಂತಿರ್ತಾಳೆ ಅಲ್ಲಿ. ಈ ಕಡೆ ರಂಗನಾಥ್ ಅವರು ಬಂದು ಸೋಫಾ ಮೇಲೆ ಮಲ್ಕೊಂಡಿರೋ ಶಾಂತಿನ ಎಬ್ಬರಿಸ್ತಾರೆ. ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಹೊರಟ್ರಾ ಅಂತ ಶಾಂತಿ ಕೇಳ್ತಾಳೆ. ಈ ಕಡೆ ಮೀನಾ ಮಾವ ಲಂಚ್ ಬಾಕ್ಸ್ ತೊಗೊಳ್ಳಿ ಅಂತ ತಂದು ಕೊಡ್ತಾಳೆ. ಆಗ ರಂಗನಾಥ್ ಅವರು ಇದನ್ನೆಲ್ಲ ಮಾಡಬೇಡ ಅಂತ ಹೇಳಿದ್ನಲ್ಲಮ್ಮ ಅಂತ ರಂಗನಾಥ್ ಅವರು ಹೇಳ್ತಾರೆ. ಮೀನಾ ಮಾವ ನಿಮಗೆ ಹೊರಗಡೆ ಊಟ ಸೆಟ್ ಆಗಲ್ಲ, ಅದಕ್ಕೆ ಮಾಡ್ಕೊಂಬಂದಿದ್ದೀನಿ ತೊಗೊಳ್ಳಿ ಅಂತ ಕೊಡ್ತಾಳೆ. ಶಾಂತಿನಿ ನೀವು ಹೊರಗಡೆ ಊಟ ಮಾಡಿ ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಬೇಡ, ಅವಳು ಏನು ಕೊಡ್ತಾರೋ ಅದನ್ನು ತೊಗೊಂಡು ಹೋಗಿ ಅಂತ ಶಾಂತಿ ಹೇಳ್ತಾಳೆ. ಅಷ್ಟರಲ್ಲಿ ಸೂರ್ಯ ಬಂದು ಅಪ್ಪಪ್ಪ ಹೊರಟಿದ್ಯಾ, ನಾನೇ ಕರ್ಕೊಂಡು ಹೋಗ್ತೀನಪ್ಪ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥರು ನಾನು ಆಗಲೇ ಆಟೋ ಬುಕ್ ಮಾಡಿದ್ದೀನಿ ಕಣೋ, ನಾನು ಹೋಗಿ ಬರ್ತೀನಿ, ನಿನ್ನ ಕೆಲಸ ನೀನು ಮಾಡ್ಕೊ ಅಂತ ರಂಗನಾಥರು ಹೇಳ್ತಾರೆ. ಅದಕ್ಕೆ ಸೂರ್ಯನು ಸರಿ ಆಯ್ತಪ್ಪ ಹುಷಾರು ಅಂತ ಹೇಳ್ತಾನೆ. ಆಗ ಸೂರ್ಯ ಏ ಮೀನಾ ಕಾಫಿ ತಂದ್ಕೊಡೆ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಸೂರ್ಯ ಹೇಳಿದಾಗ ಸರಿ ಆಯಿತು ಅಂತ ಮೀನಾ ಕಾಫಿ ತರಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ಈ ಕಡೆ ರೋಹಿಣಿ ರಂಗನಾಥರ ಹತ್ರ ಮಾತಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಶಾಂತಿ ಕೇಳ್ತಾಳೆ, ಎಲ್ಲಿಗೆ ಹೋಗಿದ್ದೆ ಅಂತ ಶಾಂತಿ ಕೇಳ್ತಾಳೆ. ಅದಕ್ಕೆ ರೋಹಿಣಿ ಅತ್ತೆ ಮಾವ ಹತ್ರ ಮಾತಾಡೋಕ್ಕೆ ಹೋಗಿದ್ದೆ ಅಂತ ಹೇಳಿದಾಗ, ಅಲ್ಲ ಇಷ್ಟೆಲ್ಲ ಮಾಡಿದ್ದು ಸಾಕಾಗಲ್ವಾ, ಇನ್ನೊಂದು ಸಲ ಅದು ಇದು ಅಂತ ಮಾತಾಡೋಕ್ಕೆ ಹೋದರೆ ನಿನಗೆ ಗ್ರಾಚಾರ ಬಿಡಿಸ್ತೀನಿ ಅಂತ ಶಾಂತಿ ಬೈತಾಳೆ ರೋಹಿಣಿಗೆ. ಶಾಂತಿ ಬೈದ್ಬಿಟ್ಟು ಹೋಗ್ತಾಳೆ. ಈ ಕಡೆ ರೋಹಿಣಿನೂ ಸೂರ್ಯ ಮೀನನ ಮೇಲೆ ಕೋಪ ಮಾಡ್ಕೊಂಡು ಅವಳು ರೂಮ್ಗೆ ಹೊರ್ಟೋಗ್ತಾಳೆ. ಆಗ ಸೂರ್ಯ ನೋಡಿದ್ಯಾ ರೋಹಿಣಿಯವರು ಎಷ್ಟು ಸೈಲೆಂಟಾಗಿ ಹೋಗ್ತಿದ್ದಾರೆ, ಅಲ್ಲ ಈ ಅಮ್ಮ ಕಾಗೆ ಸುಬ್ಬನಂತ ಸಾಲ ಮಾಡಿಕೊಟ್ಟಿರೋದನ್ನ ಮನೆಯವ್ರಿಗೆಲ್ಲ ಹೇಳ್ಬಿಡೋಣ ಅಂತ ಸೂರ್ಯ ಹೇಳ್ತಾನೆ.
ಅದಕ್ಕೆ ಮೀನಾ ಮೊದಲೇ ಬೂದಿ ಮುಚ್ಚಿದ ಗಡ್ಡ ಥರ ಆಗ್ಬಿಟ್ಟಿದೆ ಮನೆ, ಮತ್ತೆ ಅದಕ್ಕೆ ಉಫ್ ಉಫ್ ಅಂತ ಹೇಳಿ ಬೆಂಕಿ ಹರಿಸ್ಬೇಡಿ, ನೀವು ಸುಮ್ಮನೆ ಇರಿ ಅಂತ ಬೈತಾಳೆ. ಆಯಿತು ಬಿಡು, ನೀನು ಹೇಳ್ತಿದ್ದೆ ಅಂತ ಸುಮ್ಮನೆ ಇದ್ದೀನಿ ಅಂತ ಹೇಳ್ಬಿಟ್ಟು, ಅಲ್ಲ ಈ ಪೌಡ್ರು ಯಾಕೆ ಕಾಗೆ ಸೂಪದ ಮಾತಾಡ್ತಿದ್ದಾರೆ ತಿಳ್ಕೋಬೇಕು ಅಂತ ಸೂರ್ಯ ಹೇಳ್ತಾನೆ. ಹಾಗೆ ಸೂರ್ಯ ಸರಿ ಆಯಿತು ಬಿಡು, ಅದ್ರ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ, ನನಗೆ ಡ್ಯೂಟಿ ಇದೆ, ನಾನು ಹೋಗಿ ಬರ್ತೀನಿ ಅಂತ ಸೂರ್ಯ ಹೋಗ್ತಾನೆ. ಆಗ ಮೀನಾ, ರೀ ತಿಂಡಿ ರೆಡಿದೆ ತಿನ್ಕೊಂಡು ಹೋಗಿ ಅಂತ ಮೀನಾ ಹೇಳ್ತಾಳೆ. ಸರಿ ಆಯಿತು ಕಣೆ ಅಂತ ಸೂರ್ಯನೂ ಹೇಳ್ತಾನೆ. ಅದಾದಮೇಲೆ ಎಲ್ಲರೂ ತಿಂಡಿ ತಿನ್ನೋಕ್ಕೆ ಕುತ್ಕೊಂಡಿರ್ತಾರೆ ಮನೆಯಲ್ಲಿ. ಆಗ ಶಾಂತಿ ಬಂದು, ಲೇ ಮೀನಾ, ಒಲೆ ಮೇಲೆ ಅಡುಗೆ ಬಿಸಿ ಆಗ್ತಿದ್ದಂಗೆ ಬಂದು ಕರಿಬೇಕಂತ ಗೊತ್ತಾಗಲ್ವೇನೆ ಅಂತ ಶಾಂತಿ ಕೇಳ್ತಾಳೆ. ಆಗ ಸೂರ್ಯ, ಏಕೆ ಉಪ್ಪು ಖಾರ ಸರಿಗಿದೆ ಅಂತ ಚೆಕ್ ಮಾಡೋಕ್ಕೋ, ಅಲ್ಲ ಈ ಟೈಮ್ಗೆ ತಿಂಡಿ ರೆಡಿ ಅಂತ ಗೊತ್ತಿಲ್ವ ನಿನಗೆ ಅಂತ ಸೂರ್ಯ ಕೇಳ್ತಾನೆ. ಒಂದು ನಾಷ್ಟ ಮಾಡ್ಕೋಬೇಕು ಅಂತ ಸೂರ್ಯ ಹೇಳಿದಾಗ, ರೀ ನೀವು ಸುಮ್ಮನೆ ತಿಂಡಿ ತಿನ್ರಿ ಅಂತ ಮೀನಾ ಸೂರ್ಯಂಗೆ ಬೈತಾಳೆ. ಸರಿ ಈ ಕಡೆ ಮನೋಜ ರೂಮ್ ಕಡೆ ನೋಡಿಕೊಂಡು ಬರ್ತಾ ಇರ್ತಾನೆ. ಈ ಶಾಂತಿ ನೋಡಿಬಿಟ್ಟು, ಏ ಅಲ್ಲೇನೋ ನೋಡ್ತಿದ್ಯಾ, ಬಂದು ತಿಂಡಿ ತಿನ್ನು ಅಂತ ಶಾಂತಿ ಮನೋಜನ ಕರೀತಾಳೆ. ಶಾಂತಿ ಮನೋಜ್ ಕರೆದು ತಿಂಡಿ ಬಡಿಸಿದಾಗ ಮನೋಜ ತಿಂಡಿ ತಿಂದಿರ ಸುಮ್ಮನೆ ನೋಡ್ತಾ ಕೂತಿರ್ತಾನೆ. ಮನೋಜ ಯೋಚನೆ ಮಾಡ್ತಾ ಕೂತಿರ್ತಾನೆ. ಅಷ್ಟರಲ್ಲಿ ಆ ಕಡೆ ರೋಹಿಣಿ ಬರ್ತಾಳೆ. ಶ್ರುತಿ ರೋಹಿಣಿಯನ್ನು ನೋಡ್ಬಿಟ್ಟು, ಬನ್ನಿ ರೋಹಿಣಿಯವ್ರೆ ನೀವು ತಿಂಡಿ ತಿನ್ನಿ ಬನ್ನಿ ಅಂತ ಶ್ರುತಿ ಕರೀತಾಳೆ ರೋಹಿಣಿನ. ಆಗ ಶಾಂತಿ ರೋಹಿಣಿ ನೋಡ್ಬಿಟ್ಟು, ಏ ಎಲ್ಲಿಗೆ ಬರ್ತಾ ಇದೆಯಾ, ಹೋಗೆ ಫಸ್ಟ್ ಇಲ್ಲಿಂದ ದೂರಕ್ಕೆ ಹೋಗೆ ಹೋಗೆ ಅಂತ ಶಾಂತಿ ರೋಹಿಣಿಗೆ ಬೈದ್ಬಿಡ್ತಾಳೆ. ಮನೋಜ ರೋಹಿಣಿ ನೋಡ್ಕೊಂಡು ತಿಂಡಿ ತಿಂದಿರ ಹಾಗೆ ಕೂತ್ಕೊಂಡಿರ್ತಾನೆ. ಈ ಕಡೆ ಶಾಂತಿ, ಏ ಏನೋ ನೋಡ್ತಿದ್ಯಾ, ಫಸ್ಟ್ ತಿಂಡಿ ತಿನ್ನೋ ಅಂತ ಶಾಂತಿ ಮನೋಜಂಗೆ ಬೈತಾಳೆ. ಆಗ ಮನೋಜ ರೋಹಿಣಿ ನೋಡ್ಕೊಂಡು ಬೇಜಾರು ಮಾಡ್ಕೊಂಡು, ಅಮ್ಮಮ್ಮ ರೋಹಿಣಿನೂ ತಿಂಡಿ ಮಾಡಬೇಕಲ್ವಮ್ಮ ಅಂತ ಮನೋಜ ಹೇಳ್ತಾನೆ. ಶಾಂತಿ, ಏ ಬಾಯಿ ಮುಚ್ಕೊಂಡು ತಿನ್ನೋ ತಿನ್ನು ಅಂತ ಹೇಳಿಲ್ವೇನೋ ಅಂತ ಶಾಂತಿ ಬೈತಾಳೆ. ಆಗ ಮೀನಾ, ಅತ್ತೆ ಈ ಥರ ತಿಂಡಿ ತಿನ್ನೋಕೆ ಬಂದವ್ರನ್ನ ಆ ಥರ ಮಾಡಬೇಡ, ದೂರ ಹೋಗು ಅಂತ ಹೇಳೋದು ತಪ್ಪು ಅಂತ ಮೀನಾ ಹೇಳ್ತಾಳೆ. ಆಗ ಶಾಂತಿ, ತಿನ್ನೋಕೆ ಬಂದವ್ರನ್ನ ಕಣೆ, ಯಾರು ತಿಂತಿರ್ಲಿಲ್ವೇನೆ, ಸುಮ್ಮನೆ ನಿಂತ್ಕೊಳ್ಳೆ ಅಂತ ಶಾಂತಿ ಮೀನಾಗೆ ಬೈತಾಳೆ. ಸೂರ್ಯ ಹೇಳ್ತಾನೆ, ಅಲ್ಲ ಈ ಗೊಂಬೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾಗ ಮಗು ಆ ಗೊಂಬೆನ ಯಾರ ಕೈಯೂ ಕೊಡೋದಿಲ್ಲ, ಆದರೆ ಡ್ಯಾನ್ಸ್ ಮಾಡಿ ನಿಲ್ಲಿಸ್ಬಿಟ್ಟಾಗ ಕಸಬುಟ್ಟಿಗೆ ಹಾಕ್ಬಿಡ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಮನೋಜ, ಏ ಯಾರ ಬಗ್ಗೆ ಹೇಳ್ತಿದ್ದೀಯೇನು ಅಂತ ಮನೋಜ ಕೇಳ್ತಾನೆ. ಅದಕ್ಕೆ ಶ್ರುತಿ, ದಡ್ರು ನೀವು, ರೋಹಿಣಿ ಬಗ್ಗೆನೇ ಡೈರೆಕ್ಟಾಗಿ ಹೇಳ್ತಾ ಇರೋದು ಅಂತ ಶ್ರುತಿ ಹೇಳ್ತಾಳೆ. ಅಲ್ಲ ರೋಹಿಣಿನ ಯಾವತ್ತೂ ಬಿಟ್ಕೊಡ್ದಿರೋ ಅತ್ತೆ ಇವತ್ತು ಹತ್ರಕ್ಕೂ ಸೇರಿಸ್ತಾ ಇಲ್ಲ, ಅದನ್ನು ಹೇಳ್ತಾ ಇರೋದು ಅಂತ ಶ್ರುತಿ ಹೇಳ್ತಾಳೆ. ಆಗ ರವಿ, ಅದನ್ನು ಎಕ್ಸ್ಪ್ಲೈನ್ ಮಾಡೋಂತ ಯಾರು ಹೇಳಿದ್ ನಿನಗೆ, ಸುಮ್ಮನೆ ತಿಂಡಿ ತಿನ್ನು ಅಂತ ರವಿ ಶ್ರುತಿಗೆ ಹೇಳ್ತಾನೆ. ಸೂರ್ಯ, ಲೇ ಸೋಂಪಾಪುಡಿ ಹೇಳ್ದದ್ದು ಕರೆಕ್ಟಾಗಿದೆ, ಸುಮ್ಮನೆ ಯಾಕಿರು ಅಂತ ಹೇಳ್ತಿದ್ಯಾ ಅಂತ ಸೂರ್ಯ ರವಿ ಕೇಳ್ತಾನೆ. ಆಗ ಮನೋಜ್, ಇದನ್ನೆಲ್ಲ ನೀವೆಲ್ಲ ಆಸೆ ಪಟ್ಟಿದ್ದು, ನಿಮ್ಮಿಂದಾಗಿ ಮನೆ ನೆಮ್ಮದಿ ಶಾಂತಿ ಎಲ್ಲ ಹಾಳಾಗ್ತಿದೆ ಅಂತ ಹೇಳ್ತಾನೆ. ಆಗ ಮೀನಾ, ನಿಮ್ಮಿಂದ ಅಂದರೆ ಅಂತ ಅಂದಾಗ ನಮ್ಮಿಬ್ಬರ ಬಗ್ಗೆನೇ ಹೇಳ್ತಾ ಇರೋದು ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ಈ ಮನೆ ಹಾಳಾಗ್ತಾ ಇರೋದು, ನೆಮ್ಮದಿ ಹಾಳಾಗ್ತಾ ಇರೋದು ನಮ್ಮಿಂದ ಅಂತ ಯಾಕೆ ಹೇಳ್ತಿದ್ದೀರಾ, ಯಾರೋ ಮಾಡಿದ ತಪ್ಪಿಗೆ ನಮ್ಮ ಮೇಲೆ ಯಾಕೆ ಹೇಳ್ತೀರಾ, ರೋಹಿಣಿಯವರು ನೀವು ಬಂದು ತಿಂಡಿ ತಿನ್ನಿ ಅಂತ ಮೀನಾ ರೋಹಿಣಿ ಕರೀತಾಳೆ. ಶಾಂತಿ ಮೀನಾಗೆ ಬೈತಾಳೆ, ನಾನು ಹೇಳಿದಲ್ವಾ ಬರಬೇಡ ಅಂತ, ನೀನು ಯಾಕೆ ಕರಿತಿದ್ಯಾ ಅಂತ ಶಾಂತಿ ಮೀನಾಗೆ ಬೈತಾಳೆ. ಆಗ ರವಿ, ಅಮ್ಮ ನೀನು ಮಾಡ್ತಿರೋದು ಸರಿ ಇಲ್ಲ, ಬನ್ನಿ ನೀವು ತಿಂಡಿ ತಿನ್ನಿ ಅಂತ ರವಿ ರೋಹಿಣಿನ ಕರೀತಾನೆ.
ರೋಹಿಣಿ ಇಲ್ಲ ನಾನು ಬರಲ್ಲ, ಅತ್ತೆ ಯಾವಾಗ ಹೇಳ್ತಾರೆ ನಾನು ಅವಾಗೇ ತಿಂಡಿ ತಿಂತೀನಿ ಅಂತ ರೋಹಿಣಿ ಹೇಳಿದಾಗ ಮನೋಜ ರೋಹಿಣಿನೇ ನೋಡ್ತಾ ಇರ್ತಾನೆ. ಶಾಂತಿ ಮನೋಜ್ ತಲೆ ಮೇಲೆ ಒಂದು ಕೊಟ್ಟು ಅಲ್ಲೇನೋ ನೋಡ್ತಿದ್ಯಾ, ತಿಂಡಿ ತಿನ್ನು ಅಂತ ಬೈತಾಳೆ. ರವಿ ನೀನು ಮಾಡ್ತಿರೋ ತಪ್ಪಮ್ಮ ಅಂದಾಗ ನನಗೆ ಗೊತ್ತು ಕೊಡೋ, ನೀನು ತಿನ್ನೋ ಅಂತ ಶಾಂತಿ ರವಿಗೆ ಬೈತಾಳೆ. ಆಗ ಶ್ರುತಿ ಅಲ್ಲ ಕ್ಲಾಸಲ್ಲಿ ಸ್ಟೂಡೆಂಟ್ಸ್ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ತಾರಲ್ಲ ಆ ಥರ ಮಾಡ್ತಿದ್ದೀರಾ ಅಂದಾಗ ಹೌದು ಯಾರಿಗೆ ಏನು ಶಿಕ್ಷೆ ಕೊಡ್ಬೇಕು ನನಗೆ ಗೊತ್ತಿದೆ ಅಂತ ಶಾಂತಿ ಶ್ರುತಿಗೆ ಹೇಳ್ತಾಳೆ. ಆಗ ರೋಹಿಣಿ ನೀವು ನಮಗೋಸ್ಕರ ಜಗಳ ಆಡೋ ಅವಶ್ಯಕತೆ ಇಲ್ಲ, ಅತ್ತೆಗೆ ನನ್ನ ಮೇಲೆ ಕೋಪ ಇದೆ, ಅವ್ರ ಕೋಪ ತಣ್ಣಗಾಗೋರು ನಾನು ಕಾಯ್ತೀನಿ, ಯಾಕೆ ನಾನು ತಪ್ಪು ಮಾಡಿದ್ದೀನಿ, ನನಗೆ ಶಿಕ್ಷೆ ಆಗಬೇಕು, ನಾನು ಅದಕ್ಕೋಸ್ಕರ ನಾನು ಅವ್ರಿಗೆ ಕೋಪ ಇಲ್ಲ ಹೋಗೋರು ಕಾಯ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ನಾನು ಅವ್ರ ಕೋಪವರೆಗೂ ತಿಂಡಿ ತಿನ್ನಲ್ಲ ಅಂತ ಹೇಳಿದಾಗ ಮನೋಜ ತಿಂದಿರೋ ಕೂತಿರ್ತಾನೆ. ಶಾಂತಿ ನೋಡ್ಬಿಟ್ಟು ನಿಂಗೆ ಮನೇಲಿ ಮೂರೊತ್ತು ಊಟ ಹಾಕ್ಬೇಕಂದ್ರೆ ಬಾಯಿ ಮುಚ್ಕೊಂಡು ತಿನ್ನು ಅಂತ ಶಾಂತಿ ಬೈತಾಳೆ. ಮನೋಜ ಗಬ ಗಬ ಅಂತ ತಿಂತಾ ಇರ್ಬೇಕಾದ್ರೆ ರೋಹಿಣಿ ಅದನ್ನು ನೋಡಿ ಬೇಜಾರು ಮಾಡ್ಕೊಂಡು ಹೊರ್ಟೋಗ್ತಾಳೆ. ರೋಹಿಣಿ ರೂಮಿಂದ ಬ್ಯಾಗ್ ಹಾಕೋ ಬಂದು ನನ್ನ ಬಗ್ಗೆ ಯಾರೂ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಇಲ್ಲಿ ಯಾರೂ ನನ್ನ ಬಗ್ಗೆ ಯೋಚನೆ ಮಾಡಲ್ಲ ಅಂತ ನನಗೆ ಗೊತ್ತು, ಯಾರೂ ಏನು ಯೋಚನೆ ಮಾಡಬೇಡಿ ಅಂತ ರೋಹಿಣಿ ಹೇಳ್ತಾಳೆ. ತಾಯಿ ಅಂತ ಇದ್ದಿದ್ರೆ ಅವ್ರು ನನ್ನ ಬಗ್ಗೆ ಯೋಚನೆ ಮಾಡ್ತಾಯಿದ್ರು, ಆದರೆ ನನಗೆ ಆ ಭಾಗ್ಯ ಇಲ್ಲ, ಇಲ್ಲಿ ನನ್ನ ಬಗ್ಗೆ ಯಾರೂ ಯೋಚನೆ ಮಾಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನನಗೋಸ್ಕರ ನೀವ್ಯಾರು ಕಿತ್ತಾಡಬೇಡಿ ಅಂತ ರೋಹಿಣಿ ಹೇಳ್ತಾಳೆ. ಹೇಳ್ಬಿಟ್ಟು ರೋಹಿಣಿ ಹೊರ್ಟೋಗ್ತಾಳೆ. ಈ ಕಡೆ ಮನೋಜ ರೋಹಿಣಿ ರೋಹಿಣಿ ಅಂತ ಕರಿತಿರ್ತಾನೆ. ಶಾಂತಿ ಕೊಡ್ತೀನಿ ನೋಡು ಏಟು, ಫಸ್ಟು ತಿನ್ನೋ, ರೋಹಿಣಿ ರೋಹಿಣಿ ಅಂತೆ ಅಂತ ಬೈತಾ ಇರ್ತಾಳೆ. ಅಷ್ಟರಲ್ಲಿ ರೋಹಿಣಿ ಕಸ್ತೂರಿ ಮನೆಗೆ ಬಂದು ಅಳ್ತಾ ಇರ್ತಾಳೆ. ಕಸ್ತೂರಿ ಅವರು ಸಮಾಧಾನ ಮಾಡಿ ಎಷ್ಟು ಅಂತ ಅಳ್ತೀಯಮ್ಮ, ತಗೊಮ್ಮ ತಿಂಡಿ ತಿನ್ನು ಅಂತ ಕೊಡ್ತಾರೆ. ಆಗ ರೋಹಿಣಿ ಬೇಡ ಆಂಟಿ ಅಂತ ರೋಹಿಣಿ ಹೇಳಿದಾಗ ಅಲ್ಲಮ್ಮ ನಿನಗೋಸ್ಕರ ಅಂತಲೇ ನಾನು ಮಾಡಿರೋದು, ಬಿಸಿ ಬಿಸಿ ಇದೆ ತಿನ್ನಮ್ಮ ಅಂತ ಕಸ್ತೂರಿ ಅವರು ಸಮಾಧಾನ ಮಾಡ್ತಾ ಇರ್ತಾರೆ. ರೋಹಿಣಿ ಇಲ್ಲ ಆಂಟಿ ನನಗೆ ಬೇಡ ಹಸಿವಿಲ್ಲ ಅಂದಾಗ ಅಲ್ಲಮ್ಮ ಜೀವನದಲ್ಲಿ ಎಷ್ಟೋ ಕಷ್ಟ ಬರುತ್ತೆ, ಅದನ್ನು ಊಟದ ಮೇಲೆ ತೋರಿಸ್ಬಾರ್ದು ಅಂತ ಕಸ್ತೂರಿ ಹೇಳ್ತಾರೆ. ಆಗ ರೋಹಿಣಿ ಹತ್ಕೊಂಡು ಇಲ್ಲ ಆಂಟಿ ಎಷ್ಟು ಚೆನ್ನಾಗಿ ನನ್ನ ನೋಡ್ಕೊತಾ ಇದ್ರು ಅತ್ತೆ, ತಾಯಿ ಥರ ನೋಡ್ಕೊತಾ ಇದ್ರು, ಇವಾಗ ನನ್ನ ಮಾತಾಡಿಸ್ತಾ ಇಲ್ಲ, ತಿಂಡಿನೂ ತಿನ್ನಬೇಡ ಅಂತ ಹೇಳಿಬಿಟ್ರು ಅಂತ ರೋಹಿಣಿ ಜೋರಾಗಿ ನೆನೆಸ್ಕೊಂಡು ಅಳ್ತಿರ್ತಾಳೆ. ಆಗ ಕಸ್ತೂರಿ ಅವರು ಅಲ್ಲ ಅವಳು ಕೋಪ ಮಾಡ್ಕೊಂಡಿದ್ದು ಸರಿನೇ ಇದೆ, ನೀನು ಮಾಡಿದ ತಪ್ಪಲ್ವಮ್ಮ, ನೀನೇ ಯೋಚನೆ ಮಾಡು ಅಂತ ಕಸ್ತೂರಿ ಹೇಳ್ತಾರೆ. ಆಗ ರೋಹಿಣಿ ತಿಳಿದಿನೆಲ್ಲ ಮನೋಜ್ ಅವರು ಒಳ್ಳೇದಕ್ಕೆ ಮಾಡಿದ್ದು ನಾನು ಅದನ್ನು, ಆದರೆ ಅದನ್ನು ಯಾರೂ ಅರ್ಥನೇ ಮಾಡ್ಕೊತಾ ಇಲ್ಲ, ಎಲ್ಲ ನನಗೆ ಬೈತಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲಮ್ಮ ಹೇಗಮ್ಮ ಅರ್ಥ ಆಗುತ್ತೆ, ಅಲ್ಲ ಈ ವಿಷಯ ನೀನು ಮೊದಲೇ ಶಾಂತಿಗೆ ಹೇಳಿದಿದ್ರೆ ಅವಳೊಬ್ಳು ನಿಮ್ಮ ಜೊತೆ ನಿಂತ್ಕೊಂಡಿರೋಳು, ಈ ಥರ ಎಲ್ಲ ಸಮಸ್ಯೆನೇ ಆಗ್ತಾ ಇರಲಿಲ್ಲ, ಅವಳೊಬ್ಳಿಗೆ ಮೊದಲೇ ವಿಷಯ ಹೇಳ್ಬಿಡ್ಬೇಕಾಗಿತ್ತು ಅಂತ ಕಸ್ತೂರಿ ಹೇಳ್ತಾರೆ. ನಿನ್ನ ಮೇಲೆ ಅವಳಿಗೆ ತುಂಬ ಪ್ರೀತಿ ಕಣೆ, ನೀನೇ ಈ ಥರ ಮಾಡಿಬಿಟ್ಟಲ್ಲ, ಅದಕ್ಕೆ ಅವಳು ಹಿಂಗೆ ಆಡ್ತಾ ಇರೋದು ಅಂತ ಕಸ್ತೂರಿ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.